The power of thoughts. ನಮ್ಮ ಪ್ರತಿಯೊಂದು ಆಲೋಚನೆಗೆ ಅದರದೇ ಆದ ಶಕ್ತಿ ಇರುತ್ತೆ. ನಾವು ಎಷ್ಟೋ ಸತಿ ಅನ್ಕೋತೀವಿ, ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಒಳ್ಳೇದನ್ನ ಯೋಚನೆ ಮಾಡೋಣ ಅಂತ. ಆದರೆ ನಮ್ಮ ಮನಸ್ಸು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ಸದಾ ನಕಾರಾತ್ಮಕ ಆಲೋಚನೆಗಳನ್ನ ಮಾಡ್ತಾ ಇರ್ತೀವಿ. ಮನುಷ್ಯನ ಗುಣನೇ ಹಾಗೆ. ನಮ್ಗೆ ಎಷ್ಟೋ ಸತಿ ಎಲ್ಲ ಇರುತ್ತೆ, ಆದರೆ ನಮ್ಮ ಮನಸ್ಸು ಯಾವ ಕಡೆ ಹೋಗ್ತಾ ಇರುತ್ತಪ್ಪ ಅಂತ ಅಂದ್ರೆ ನಮಗೆ ಏನು ಇರಲ್ವೋ ಅದ್ರ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡ್ತಾ ಇರ್ತೀವಿ. ಹೌದು, ಎಷ್ಟೇ ನೋಡಿ ಎಷ್ಟು ಸುಂದರವಾಗಿರೋ ಒಂದು ಜಾಗ ಇದ್ರೂ ಕೂಡ ಅಲ್ಲಿ ಏನಾದ್ರೂ ಒಂದು ಉನ್ ಊನ ಇದೆ ಅಥವಾ ಏನೋ ಒಂದು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ತಕ್ಷಣ ನಮ್ಮ ಕಣ್ಣು ಅಲ್ಲಿಗೆ ಹೋಗುತ್ತೆ. ನಮ್ಮ ಬ್ರೈನ್ ಹೇಗೆ ಪ್ರೋಗ್ರಾಮ್ ಆಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಹತ್ರ ಏನು ಇರಲ್ವೋ ಅದ್ರ ಬಗ್ಗೆ ನಾವು ಸದಾ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ಒಂದು ಚಾಯ್ಸ್ ಇದೆ ನಮಗೆ, ಏನಪ್ಪಾ ಅಂತ ಹೇಳಿದ್ರೆ ಕೆಟ್ಟದನ್ನ ಆಲೋಚನೆ ಮಾಡೋತಕ್ಕಂಥ ನಮ್ಮ ಮೆದುಳು ಒಳ್ಳೇದನ್ನು ಕೂಡ ಆಲೋಚನೆ ಮಾಡ್ಬೋದು. ನಾವು ಸದಾ ಪಾಸಿಟಿವ್ ಆಗಿರ್ಬೋದು. ನಾವು ಪಾಸಿಟಿವ್ ಆಗಿದ್ರೆ ನಮ್ಮ ಆರ ಆರ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ನಾವು ಯಾವಾಗ ಒಳ್ಳೆ ಆಲೋಚನೆಗಳನ್ನ ಮಾಡ್ತಾ ಇರ್ತೀವೋ, ಸತ್ ಆಲೋಚನೆಗಳನ್ನ ಮಾಡ್ತಾ ಇರ್ತೀವೋ, ಒಳ್ಳೆ ಸಂಸ್ಕಾರವನ್ನ ಹೊಂದಿರ್ತೀವೋ, ಆಗ ಅದು ನಮ್ಮ ಆರದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಆದ್ರೆ ಇವತ್ತು ಹೇಗೆ ನಕಾರಾತ್ಮಕ ಆಲೋಚನೆಗಳನ್ನ ತಡೆಗಟ್ಟೋದು, ಹೇಗೆ ಪಾಸಿಟಿವ್ ಥಿಂಕಿಂಗ್ನ ಪ್ರಾಕ್ಟೀಸ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕಂಪ್ಲೇಂಟ್ ಮಾಡೋದನ್ನ ನಿಲ್ಲಿಸ್ಬೇಕು. ಕಂಪ್ಲೇಂಟ್ ಅಂತಂದ್ರೆ ಏನು, ಯಾರ ಹತ್ರನೂ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಅಂತ ಅಲ್ಲ. ನಾವ್ ಏನ್ ಮಾಡ್ತೀವಿ, ಅಪ್ಪ ಜೀವನ ಅನ್ನೋದು ಎಷ್ಟು ಕಷ್ಟ, ಸಾಕ್ ಸಾಕಾಗಿ ಹೋಗಿದೆ, ಏನ್ ಮನೆನೋ ಏನ್ ಮಕ್ಕಳು, ಲೋನ್ ಇದೆ, ಮಕ್ಕಳು ಓದಲ್ಲ, ಹೆಂಡತಿ ಹೇಳಿದ ಮಾತು ಕೇಳಲ್ಲ, ಗಂಡ ಹೇಳಿದ ಮಾತು ಕೇಳಲ್ಲ, ಅತ್ತೆ ಮಾವ ಸರಿಗಿಲ್ಲ, ಹೀಗೆ ನಾವು ಪ್ರಶ್ ನಾವು ಕಂಪ್ಲೇಂಟ್ ಮಾಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಸಾವಿರ ಆಲೋಚನೆಗಳು ಬರ್ತಾ ಹೋಗುತ್ತೆ. ಆದ್ರೆ ನಾವು ಒಳ್ಳೇದನ್ನ ಆಲೋಚನೆ ಮಾಡ್ತಾ ಹೋಗ್ಲಿ, ಸದಾ ಮನಸ್ಸು ಒಳ್ಳೆ ಆಲೋಚನೆಗೆ ತಗೊಂಡು ಹೋಗ್ತಾ ಹೋಗುತ್ತೆ. ಯಾವಾಗ್ಲೂ ಅಷ್ಟೇ, ಬೆಳಗ್ಗೆ ಎದ್ದೇಳ್ತೀರಾ, ನಿಮ್ಮ ಮನೆಯವರೆಲ್ಲ ಖುಷಿಯಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಇರಕ್ಕೆ ಒಂದು ಮನೆ ಇದೆ, ಕುಡಿಯೋಕ್ಕೆ ಒಳ್ಳೆ ನೀರಿದೆ. ಎಷ್ಟೋ ಜನ ಆಹಾರ ಇಲ್ಲದೆ ನೀರಿಲ್ಲದೆ ಎಷ್ಟು ಪರದಾಡ್ತಿದ್ದಾರೆ ನೋಡಿದಿರಲ್ವಾ. ಒಂದ್ಸತಿ ನಮ್ಮ ಆರೋಗ್ಯ ಕೆಟ್ಟ ನೋಡ್ಲಿ, ನಮ್ಗೆ ಯಾವುದು ಏನೂ ಬೇಡಪ್ಪ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೆ ಗಮನ ಕೊಡಿ. ನಾವು ಸದಾ ಚಿಂತೆ ಮಾಡ್ತಾ ಇದ್ರೆ ನಮ್ಮ ದೇಹ ಕೆಡ್ತಾ ಹೋಗುತ್ತೆ, ನಮ್ಮ ಮುಖದಲ್ಲೇ ಗೊತ್ತಾಗುತ್ತೆ. ನೋಡಿ, ಯಾರಾದ್ರೂ ನೀವು ಬೇಜಾರಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮುಖ ನೋಡ್ತಿದ್ದಾಗಲೇ ಹೇಳ್ಬಿಡ್ಬೋದು. ಅವ್ರ ಮುಖ ಸುಕ್ಕಟ್ಟೋದಾಗಿರ್ಬೋದು, ರಾತ್ರಿ ನಿದ್ದೆ ಮಾಡದೇ ಇರೋದಾಗಿರ್ಬೋದು, ಇದೆಲ್ಲವೂ ಕೂಡ ನಕಾರಾತ್ಮಕ ಆಲೋಚನೆಗಳಿಂದ ಬರ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ಸತಿ ನಿಮ್ಗೆ ಕೆಟ್ಟ ಆಲೋಚನೆ ಬಂದಾಗ ಅಲರ್ಟ್ ಆಗಿ ಅಲರ್ಟ್ ಆಗಿ ಯಾಕೆ ಈ ಆಲೋಚನೆ ಬರ್ತಾ ಇದೆ ನೋಡಿ. ನಾವು ಎಷ್ಟೋ ಸತಿ ನಾವು ಭಯ ಪಟ್ಕೊಂಡಿದ್ದಲ್ಲ ನಮ್ಮ ಜೀವನದಲ್ಲಿ ಆಗೇ ಇರಲ್ಲ ಅಲ್ವಾ. ಎಷ್ಟೋ ಸತಿ ನಾವು ಅನ್ಕೊಂಡಿರೋದು ಆಗದೆ ಆಗಿರಲ್ಲ. ಎಷ್ಟೇ ಯಾವುದೇ ಆಲೋಚನೆ ಬಂದರೂ ಅದು ನಿಜ ಅಂತ ಅನ್ಕೋಬೇಡಿ. ಯಾವಾಗ್ಲೂ ಅಷ್ಟೇ, ನಿಮ್ಗೆ ಯಾವುದೇ ಥರ ಕೆಟ್ಟ ಆಲೋಚನೆಗಳು ಬಂದ್ರೆ ತಕ್ಷಣ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೊಳ್ಳಿ, ಇದು ನಿಜವಾಗ್ಲೂ ನನ್ಗೆ ಹೌದಾ ಅನ್ಸ್ತಿದ್ಯಾ ಅಂತ. ಯಾಕಂತ ಹೇಳಿದ್ರೆ ನಾವು ಮಾಡ್ತಕ್ಕಂಥ ಆಲೋಚನೆಗಳು ಯಾವುದೂ ನಿಜವಾಗಿರಲ್ಲ. ಹಾಗಾಗಿ ಸೆಲ್ಫ್ ರಿಫ್ಲೆಕ್ಷನ್ ಅನ್ನೋದು ತುಂಬಾನೇ ಮುಖ್ಯ.
ಮತ್ತೆ ನೋಡಿ, ಅದನ್ನೇ ಹೇಳ್ತಾ ಇದ್ದೆ, ನಿಮಗೆ ಯಾವುದು ಒಳ್ಳೇದಿದೆ ನಿಮ್ಮ ಜೀವನದಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ, ಯಾವುದು ಇಲ್ವೋ ಅದನ್ನ ಮರೀತಾ ಬನ್ನಿ. ಆದರೆ ಖುಷಿ ಕಂಡ್ಕೊಳ್ಳೋದು ಹೇಗೆ? ಕೆಟ್ಟ ಕೆಟ್ಟ ಇನ್ಸಿಡೆಂಟಲ್ಲಿ ಕೂಡ ನಾವು ನಮ್ಮ ಲೈಫಲ್ಲಿ ಏನೂ ಸರಿ ಆಗ್ತಿಲ್ಲ ಅಂತ ಹೇಳಿದ್ರು, ಆದರೂ ಅದರಲ್ಲಿ ಏನಾದರೂ ಒಂದು ಒಳ್ಳೆ ವಿಷಯಗಳಿರುತ್ತೆ, ಅದನ್ನ ನೆನ್ಸ್ಕೊತಾ ಹೋಗಿ. ಹಾಗಾಗಿ ಜೀವನ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಕೆಟ್ಟದನ್ನ ಆಲೋಚನೆ ಮಾಡ್ತಾ ಇರೋದು, ಏನೋ ಆಗ್ಬಿಟ್ಟಿದೆ, ಏನೋ ಮಾಡ್ಬಿಡ್ತಿದೆ ಅಂತ ಯೋಚನೆ ಮಾಡ್ತಾ ಹೋದ್ರೆ ಕೆಟ್ಟದಾಗ್ತಾ ಹೋಗುತ್ತೆ. ಮತ್ತೆ ನೀವು ಪಾಸಿಟಿವ್ ಆಗಬೇಕು ಅಂತ ಅಂತ ಹೇಳಿದ್ರೆ ಮೈಂಡ್ಫುಲ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡಿ. ಯಾವುದೇ ಒಂದು ಹಲ್ಲುಜ್ಬೇಕಾದ್ರೂ ಕೂಡ ಕಂಪ್ಲೀಟ್ ಅಟೆನ್ಷನ್ನ ಕೊಡೋದಾಗಿರ್ಬೋದು, ನಿಮ್ಮ ಸರೌಂಡಿಂಗ್ಸನ್ನು ಕ್ಲೀನಾಗಿಡೋದಾಗಿರ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಬೆಡ್ಶೀಟನ್ನು ನೀವೇ ಮಡಚಿಡಿ. ಯಾಕೆ ಹೀಗೆ ಹೇಳ್ತಿದ್ದೀನಿ ಗೊತ್ತಾ? ಯಾವಾಗ ನೋಡಿ at the end of the day ನೀವು ತುಂಬ ದಣದು ಸುಸ್ತಾಗಿ ಮನೆಗೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, you look to sleep. At least ನಿಮ್ಗೆ ಇಡೀ ದಿನ ಏನೂ ನಿಮ್ಗೆ ಆಗಿಲ್ಲ ಅಂತ ಹೇಳಿದ್ರು ಒಂದು ಸಣ್ಣ ಅಕಂಪ್ಲಿಷ್ಮೆಂಟ್, ನಮ್ಮ ನನ್ನ ಬೆಡ್ ಚೆನ್ನಾಗಿದೆ, ನನ್ನ ರೂಮ್ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮ್ಮ ಮೂಡ್ ಇನ್ಸ್ಟೆಂಟಾಗಿ ಬೂಸ್ಟ್ ಆಗ್ತಾ ಹೋಗುತ್ತೆ. ನಾನು ಎಷ್ಟೊಂದು ಸಂಚಿಕೆಯಲ್ಲಿ ಹೇಳಿದ್ದೀನಿ, ಮನೆಯನ್ನು ಯಾಕೆ ಅಚ್ಚುಕಟ್ಟಾಗಿ ಇಟ್ಕೋಬೇಕು, the place where we live is an extension of our personality. ಹಾಗಾಗಿ ಹೇಗೆ ಆರ್ಗನೈಸ್ಡ್ ಆಗಿರೋದು, ಹೇಗೆ ಮನೆಯನ್ನು ಇಟ್ಕೊಳ್ಳೋದು, ಇದು ಎಲ್ಲರೂ ಎಲ್ಲದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಅಲ್ಲದೆ ಪ್ರತಿ ಸತಿ ನಾವು ಯಾವಾಗಲೂ ಅಷ್ಟೇ ನಮ್ಮನ್ನು ನಾವು ಕನ್ನಡಿಯಲ್ಲಿ ನೋಡ್ಕೊಂಡಾಗ ಕೂಡ ಸೆಲ್ಫ್ ಪಾಸಿಟಿವ್ ಟಾಕನ್ನು ಮಾತಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಕನ್ನಡಿ ಮುಂದೆ ಹೋಗ್ತೀವಿ, ಪಾ ನಾನು ಎಷ್ಟು ಡುಮ್ಮುಕ್ಕಿದ್ದೀನಿ, ಎಷ್ಟು ಕಪ್ಪುಗಿದ್ದೀನಿ, ನನ್ನ ಮೂಗು ಎಷ್ಟು ದಪ್ಪ ಇದೆ, ನನ್ನ ಕಣ್ಣು ಯಾಕೆ ಹಿಂಗಿದೆ, ಏನಾಗಿದೆ, ಕಣ್ಸುತ್ತ ಕಪ್ಪಾಗಿದೆ, ಹೀಗೆ ನೆಗೆಟಿವ್ ಸೆಲ್ಫ್ ಟಾಕನ್ನು ಮಾತಾಡ್ಕೋತಾ ಹೋಗ್ತೀವಿ. ನೋಡಿ, ನಿಮ್ಮನ್ನು ನೀವೇ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಹೇಗೆ ಅಕ್ಸೆಪ್ಟ್ ಮಾಡಲಿಕ್ಕೆ ಸಾಧ್ಯ? ಹಾಗಾಗಿ ನಿಮಗೆ ದ ನಿಮ್ಮ ದೇಹದ ಗಾತ್ರ ಜಾಸ್ತಿ ಇದೆ ಅಂತ ಹೇಳಿಸಿದ್ರೆ ಅನ್ಸಿದ್ರೆ ವರ್ಕೌಟ್ ಮಾಡಿ, ಒಳ್ಳೆ ಆಹಾರ ತಿನ್ನಿ, ಏನನ್ನ ಮಾಡಬೇಕಾದ್ರೂ ಮೈಂಡ್ಫುಲ್ನೆಸ್ಸಿಂದ ಪ್ರಾಕ್ಟೀಸ್ ಮಾಡಿ. ನಂತರ ಇನ್ನೊಂದೇನಂತ ಹೇಳಿದ್ರೆ, ನಾನು ಹೇಳಿದೆ ತುಂಬಾನೇ ಎಂಫಸೈಸ್ ಮಾಡ್ತಾನೇ ಇದ್ದೀನಿ ಅದ್ರ ಬಗ್ಗೆ, ಮೆಡಿಟೇಷನ್ ಅಥವಾ ಸ್ಪಿರಿಚುಯಾಲಿಟಿ ಕಡೆ ಹೋಗ್ತಾ ಹೋಗಿ. ಯಾಕಂತ ಹೇಳಿದ್ರೆ ಅದು ನಿಮ್ಮನ್ನು ಸೆಂಟರ್ಡ್ ಆಗಿರುತ್ತೆ. ನಮ್ಗೆ ಯಾವುದೇ ಒಂದು ಆಲೋಚನೆ ಬಂದಾಗ ಕೂಡ ಕ್ವಶನ್ ಮಾಡಿ, ಯಾಕೆ ನನ್ಗೆ ಅನಿಸ್ತಾ ಇದೆ, ಈಗ ನಂಗೆ ಈಗ ಅನಿಸ್ತಾ ಇದೆ, ಒಂದು ವಾರ ಆದಮೇಲೆ ಕೂಡ ಇದೇ ಥರ ನಂಗೆ ಅನ್ಸತ್ತಾ, ಒಂದು ಹದಿನೈದು ದಿನ ಆದಮೇಲೆ ಕೂಡ ಹೀಗೆ ಅನ್ಸತ್ತಾ. ಯಾವಾಗಲೂ ಅಷ್ಟೇ ನೆಗೆಟಿವ್ ಆಲೋಚನೆ ಬಂದ ತಕ್ಷಣ ನಿಮಗೆ ನೀವೇ ಒಂದು ಒಂದು ಹಾಗೂ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಒಂದು ಕೈಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕೊಂಡಿರಿ. ಪ್ರತಿ ಸತಿ ನೀವು ನೆಗೆಟಿವ್ ಆಲೋಚನೆ ಮಾಡಿದಾಗ ಒಂದು ಬ್ಯಾಂಡಲ್ಲಿ ತಗೊಂಡು ಹೊಡ್ಕೊಂಡಂಗೆ, ಸೊ ನಿಮ್ಮ ಬಾಡಿ ಅಲರ್ಟ್ ಆಗ್ತಾ ಹೋಗುತ್ತೆ, ನಾನು ಇದನ್ನು ಆಲೋಚನೆ ಮಾಡೋದನ್ನು ನಿಲ್ಲಿಸ್ಬೇಕು ಅಂತ. ಅಥವಾ ಕೆಲವು ಸತಿ ಅನಿಸ್ತಾ ಇರುತ್ತೆ ರಿಪೀಟೆಡ್ಲಿ ಅದೇ ಥಾಟ್ ಬರ್ತಾ ಇದ್ದಾಗ ಕೂಡ ನಿಮಗೆ ನೀವು ಅಲರ್ಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಒಂದು ಮಾತ್ರ ಫ್ರೆಂಡ್ಸ್ ನಿಜ, ಯಾಕಂತ ಹೇಳಿದ್ರೆ ನೋಡಿ, ನಿಮ್ಗೆ ಇರ್ತಕ್ಕಂಥ ಆರು ತಿಂಗಳು ಹಿಂದೆ ಇದ್ದಿರ್ತಕ್ಕಂಥ ಪ್ರಾಬ್ಲಮ್ ಈಗ ನಿಮ್ಗೆ ಅದನ್ನು ನೆನೆಸ್ಕೊಂಡ್ರೆ ನಗು ಬರುತ್ತೆ, ಅಥವಾ ಅದು ಯಾವುದೋ ದೊಡ್ಡದು ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಒಂದು ಹೇಳ್ತೀನಿ, ನಿಮ್ಮನ್ನು ನೀವು ಚೆನ್ನಾಗಿದ್ರೆ, ನಿಮ್ಮ ಜೊತೆ ಇರ್ತಕ್ಕಂಥ ಸಂಬಂಧ ನೀವು ಸ್ಟ್ರಾಂಗ್ ಆಗಿದ್ರೆ ಎಂಥದೇ ಪ್ರಾಬ್ಲಮ್ ಬರಲಿ ಅದನ್ನು ಸಾಲ್ವ್ ಮಾಡ್ಬೋದು. ಹಾಗಾಗಿ ಯಾವಾಗಲೂ ಅಷ್ಟೇ ಯಾವುದೇ ಥರ ಆಲೋಚನೆ ಬಂದರೂ ಒಂದು ತಿಳ್ಕೊಳ್ಳಿ, ಬೆಳಗ್ಗೆ ಒಬ್ಬ ನಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಇಡೀ ದಿನ ನಗ್ತಾ ಇದ್ರೆ ಅವನನ್ನು ಹುಚ್ಚಾಸ್ಪತ್ರೆಗೆ ಸೇರಿಸ್ತಾರೆ. ಹಾಗಾಗಿ ನಿಮ್ಮ ಎಮೋಷನ್ಸ್ ಯಾವುದೇ ಬರಲಿ ಅದು ಟೆಂಪ್ರವರಿ, ಯಾವುದೂ ಕೂಡ ನಿಮ್ಮ ಲೈಫಲ್ಲಿ ಹಾಗೇ ಇದ್ಬಿಡುತ್ತೆ ಅಂತಲ್ಲ. ಯಾವುದೇ ಒಂದು ನಿಮ್ಗೆ ಯಾವುದೇ ಜೊತೆ ಮನಸ್ತಾಪ ಆಗಿರಲಿ, ಜಗಳ ಆಗಿರಲಿ, ಗಲಾಟೆ ಆಗಿರಲಿ, ಏನೇ ಆಗಿರಲಿ, time is the best healer. ಎಲ್ಲವೂ ಕೂಡ ಟೈಮೇ ವಾಪಸ್ ಕರ್ಕೊಂಬರುತ್ತೆ ಅಥವಾ ಟೈಮೇ ಬದಲಾವಣೆ ಮಾಡುತ್ತೆ.
ಯಾವುದೇ ಥರತಕ್ಕಂತಹ ನಿಮ್ಮ ಜೀವನದಲ್ಲಿ ಆಗ್ತಾ ಇರ್ತಕ್ಕಂತಹ ಕಷ್ಟ ಆಗಿರ್ಬೋದು, ನೋವಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಯಾವುದೂ ಪರ್ಮನೆಂಟ್ ಅಲ್ಲ. ಒಂದು ಮಾತ್ರ ಪರ್ಮನೆಂಟು ಏನಪ್ಪ ಅಂತ ಹೇಳಿದ್ರೆ, ನೀವು ಆಲೋಚನೆ ಮಾಡ್ತಾ ಮಾಡ್ತಾ ನಿಮ್ಮ health ನ್ನು ಅಪ್ಸೆಟ್ ಮಾಡ್ಕೋತಾ ಹೋದರೆ ಅದು ಕಣ್ ಕೊನೆ ತನಕ ಉಳಿದು ಬಿಡುತ್ತೆ. ಹಾಗಾಗಿ ನಿಮ್ಮ ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೊಳ್ಳಿ. ಯಾವುದೇ ಥರ ನಕಾರಾತ್ಮಕ ಆಲೋಚನೆಗಳು ಬಂದರೆ ತಕ್ಷಣ ಅದನ್ನು ಅಲ್ಲೇ ತುಳಿದು ಹಾಕ್ಬಿಡಿ. ಪಾಸಿಟಿವ್ ಆಗಿರಿ, ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ, ನಿಮ್ಮನ್ನು ನೀವು ಚೆನ್ನಾಗಿ ಕಾಳಜಿ ಮಾಡ್ಕೊಳ್ಳಿ. ನೀವು ಯಾವಾಗಲೇ ಅಷ್ಟೇ ಮನೇಲಿದ್ರೂ ಕೂಡ ಅಚ್ಚುಕಟ್ಟಾಗಿರಿ, ಇದ್ದಾಗ ಕೂಡ ಮನೇಲಿದ್ದಾಗ ಕೂಡ ಚೆನ್ನಾಗಿ ರೆಡಿಯಾಗಿರಿ. ಯಾವಕ್ಕಂತ ಹೇಳಿದ್ರೆ ಪ್ರತಿ ಸತಿ ನಾವು ಕನ್ನಡಿ ಪಾಸ್ ಆದಾಗ ನಮ್ಮನ್ನು ನಾವು ನೋಡ್ಕೋತಾ ಇರ್ತೀವಿ. ನಾವು ಹೇಗೇಗೋ ಇರೋದು, ಕೂದಲು ಹೇಗೋ ಇರೋದು, ಹೇಗೋ ಈ ಬಟ್ಟೆ ಹಾಕಿದಾಗ ನಮ್ಮ ಬಗ್ಗೆ ನಮಗೆ ಅಸಡ್ಡೆ ಮೂಡ್ತಾ ಹೋಗುತ್ತೆ. ಹಾಗಾಗಿ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಯಾವತ್ತೂ ಅಷ್ಟೇ ಎಷ್ಟು ನಾವು ವೆಲ್ ಗ್ರೂಮ್ಡ್ ಆಗಿರ್ತೀವಿ, ಎಷ್ಟು ನಮ್ಮ ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೋತೀವಿ, ಆಚೆ ಇರೋ ಜನ ಕೂಡ ನಮ್ಮನ್ನು ಹಾಗೆ ರೆಸ್ಪೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.